ಸದನದಲ್ಲಿ D K Shivakumar R S S ಶ್ಲೋಕ ಹೇಳಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶ್ಲೋಕ ಹೇಳಿದ್ದಕ್ಕೆ ಡಿಕೆಶಿ ಬಿಜೆಪಿಗೆ ಹೋಗ್ತಾರೆ ಅಂತಲ್ಲ, ಅವ್ರು ಹೇಳಿದ್ರು ಅಂದ ಮಾತ್ರಕ್ಕೆ ಅವರು ಬಿಜೆಪಿಗೆ ಹೋಗ್ತಾರಂತಲ್ಲ, ಆರ್ ಎಸ್ ಎಸ್ಗೆ ಪ್ರತ್ಯೇಕ ಅಜೆಂಡಾ ಇದೆ ಅಂತ ಸಚಿವ ಮಹದೇವಪ್ಪ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಆರ್ ಎಸ್ ಎಸ್ ಅನ್ನ ಕಾಂಗ್ರೆಸ್ ನಿರಂತರವಾಗಿ ವಿರೋಧ ಮಾಡುತ್ತೆ, ಸೆಕ್ಯುಲರಿಸಂ ಇರುವವರು ವಿರೋಧ ಮಾಡ್ತಾರೆ. ಮಹದೇವಪ್ಪ ಧರ್ಮಾಂಧತೆ, ಸಂವಿಧಾನ ಬಹುತ್ವದ ವಿಚಾರಕ್ಕೂ ಸಂಬಂಧಪಟ್ಟಂತೆ ಆಘಾತಕಾರಿ ಆರ್ ಎಸ್ ಎಸ್ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಸಚಿವ H C Mahadevappa D K Shivakumar R S S ಶ್ಲೋಕಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ.
ಆರ್ ಎಸ್ ಎಸ್ದು ಪ್ರತ್ಯೇಕ ಅದಕ್ಕೆ ಹಿಡನ್ ಅಜೆಂಡಾ ಇದೆ. ಹಾಗಂದ ತಕ್ಷಣ D K Shivakumar R S ಎಸ್ಗೆ ಬಿ ಜೆ ಪಿಗೆ ಹೋಗ್ತಾರೆ ಅಂತ ಅರ್ಥನಾ? ನಾವು ಹಿಂದೂಗಳಿದ್ದೀವಪ್ಪ ಅನ್ನೋದು ಹೇಳಿದ್ದಾರೆ ಅಷ್ಟೇ ಹೊರತು ಆ ಸಿದ್ಧಾಂತವನ್ನು ಕಾಂಗ್ರೆಸ್ಸು ನಿರಂತರವಾಗಿ ಅಥವಾ ಯಾರ್ಯಾರು ಸೆಕ್ಯುಲರಿಸಮ್, ಡೆಮಾಕ್ರಸಿ, ಕಾನ್ಸ್ಟಿಟ್ಯೂಷನ್ ಬಗ್ಗೆ ಬಲವಾದ ನಂಬಿಕೆ ಇದೆ ಅವರೆಲ್ಲರೂ ಕೂಡ ವಿರೋಧಿಸ್ತಾರೆ. ಧರ್ಮಾಂಧತೆ ಪ್ರಜಾಪ್ರಭುತ್ವಕ್ಕೆ, ಸಂವಿಧಾನಕ್ಕೆ, ದೇಶದ ಬಹುತ್ವಕ್ಕೆ ದೊಡ್ಡ ಆಘಾತ ಉಂಟು ಮಾಡುವಂಥ ಸಂಘಟನೆಗಳು ಯಾವುದೇ ಇದ್ರೂ include R S we should condemn. R S ಎಸ್ದು ಪ್ರತ್ಯೇಕ ಅದಕ್ಕೆ ಹಿಡನ್ ಅಜೆಂಡಾ ಇದೆ. ಹಾಗಂದ ತಕ್ಷಣ D K Shivakumar R S ಎಸ್ಗೆ ಬಿ ಜೆ ಪಿಗೆ ಹೋಗ್ತಾರೆ ಅಂತ ಅರ್ಥನಾ? ನಾವು ಹಿಂದೂಗಳಿದ್ದೀವಪ್ಪ ಅನ್ನೋದು ಹೇಳಿದ್ದಾರೆ ಅಷ್ಟೇ ಹೊರತು ಆ ಸಿದ್ಧಾಂತವನ್ನು ಕಾಂಗ್ರೆಸ್ಸು ನಿರಂತರವಾಗಿ ಅಥವಾ ಯಾರ್ಯಾರು ಸೆಕ್ಯುಲರಿಸಮ್, ಡೆಮಾಕ್ರಸಿ, ಕಾನ್ಸ್ಟಿಟ್ಯೂಷನ್ ಬಗ್ಗೆ ಬಲವಾದ ನಂಬಿಕೆ ಇದೆ ಅವರೆಲ್ಲರೂ ಕೂಡ ವಿರೋಧಿಸ್ತಾರೆ. ಧರ್ಮಾಂಧತೆ ಪ್ರಜಾಪ್ರಭುತ್ವಕ್ಕೆ, ಸಂವಿಧಾನಕ್ಕೆ, ದೇಶದ ಬಹುತ್ವಕ್ಕೆ ದೊಡ್ಡ ಆಘಾತ ಉಂಟು ಮಾಡುವಂಥ ಸಂಘಟನೆಗಳು ಯಾವುದೇ ಇದ್ರೂ include R S we should condemn. R S ಎಸ್ದು ಪ್ರತ್ಯೇಕ ಅದಕ್ಕೆ.